ನೀ ನನ್ನಂತಕ ಬರ್ತಿಲ್ಲ, ನಾ ಇಂಡಿಕಾ ಕಾರ್ ಆಗಿ ನೀ ನನ್ನ ಮ್ಯಾಗ ಬಿದ್ರ ಅಪ್ಪಚ್ಚಿ ನಾನು.
ಎದರ್ಲೆ ಬೆಳಿಬೇಕು?
ಹ್ಞೂ, ಹ್ಯಾಗ ನೋಡಿ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನೋಡಲ್ಲ, ನಮ್ಮ ಅವ್ವ ಕುಂತಾಳ ನೋಡಿ, ನಾ ಹೋಗ್ಬಿಡ್ತೀನಿ ನೋಡಿ.
ಯಾರು ಯಾವ ನಿಮ್ಮವ?
ಆ ಅಲ್ಲಿ ಕುಂತಾಳ ನೋಡಲ್ಲಿ, ಹಳದಿ ಕಲರ್ ಸೀರೆ.
ನಿಮ್ಮವ ನಿನಗೆ ಏನ್ ತಿನ್ನಿಸ್ಬೇಡ?
ಪಾನಿಪುರಿ ಉಂಡಿ.
ಹಾಲು ಕುಡ್ದಿಲ್ಲ ನೀ?
ಆ ಹಾಲು.
ನಿನಗ ನಾ ಹೇಳ್ದಂಗ ಮಾಡ್ಯಾರ ಅವ್ರು.
ಯಾಕ?
ನೀ ದಾಡಿಸಿ ಅಲ್ಲಿ ಅಂತಂದ್ ನಿಮ್ಮವ್ ನಿನಗ ದಿನ ಹಾಲ್ನ್ಯಾಗ ಹೇಲ್ ಹಾಕಿ ಕುಡ್ಸ್ಯಾರ. ಏ ಹಾಲಲ್ಲಿ ಹೇಲ ಇದು ಏನದ? ಹಾ, ನಾನು ಅನ್ನ ಅಂದೆ ಹೇಲಕ್ಕಿ.
ಯಾಲಕ್ಕಿ. ನಮ್ಮಂಗ.
ಹಾಕ್ಯಾಳು ಚೂಡಿದಾರ. ಅಯ್ಯಪ್ಪ, ಏನು ಮಾರಿ ಹಾಕ್ಯಾಳು ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ. ಎಡಗಾಲ ಎತ್ತ ತಾರ ಕಟ್ಟಿ ಕರಿದಾರ. ಈಕಿ ಕೂದಲ ನೋಡಿ ಊರ ಹುಡುಗರು ಬೆನ್ನ ಹತ್ತುತ್ತಾರ.
ಬಿಡಬಾರ ಕಟ್ಟಿ ಮುತ್ತನ.
ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೋ ಪೌನೇರ ಹುಡುಗ್ಯಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರೋ ಪೌನೇರ ಹುಡುಗ್ಯಾರ.
ಹೌದು, ನಿಜ ಸೊಳ್ಳಿ.
ಮಕ್ಕಳ ಮನಿ ಅಂಟಿ ಮನಿಗೆ, ಮಕ್ಕಳ ಮನಿ ಅಂಟಿ ಮನಿಗೆ ಮಗಳ ಬಂದಳಪ್ಪ, ಏನು ಮಾರಿ ಹಾಕ್ಯಾಳ ಯಪ್ಪ, ಹಿಂದುವಾಗ ಹಾಕ್ಯಾಳ್ರಿ.
ಚೂಡಿದಾರ. ಚೂಡಿದಾರ.
ಎಡಗಾಲ ಎತ್ತ ತಾಳ ಎಡಗಾಲ ಎತ್ತ ತಾಳ ಊರ ನೋಡಿ ಊರ ಹುಡುಗರು ಬೆನ್ನ ಹತ್ತುತ್ತಾರ.
ಕಟ್ಟಿ ಕರಿದಾರ. ಕಟ್ಟಿ ಕರಿದಾರ.
ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌನೇರ ಹುಡುಗ್ಯಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌನೇರ ಹುಡುಗ್ಯಾರ.
ಹೌದು. ಹೌದಾ? ಆಹಾ. ಏನು ಪಂಜಾಬ್ ನಡೀತದ ಮಾಲಕದಿ.
ಯಾದ್ರ ಮನೆ ಹುಡುಗ ಒಬ್ಬ ಫೋಟೋ ಬಿಟ್ಟನ ಗೂಡಾನ ಹುಡುಗರಿಗೆಲ್ಲ ಊರಾಗಿನ ಹುಡುಗರೆಲ್ಲ ಸುತ್ತ ಹಳ್ಳಗೆಲ್ಲ ಯಾವ ಹುಡುಗಿನೂ ಮಾಡಂಗಿಲ್ಲ. ಈ ಹುಡುಗಿ ಯಪ್ಪ ಬಲ ದಿಮಗ ಸರ್ಗಿ ಮೆಣಸಿನಕಾಯಿ ಹಂಗ ಐತಿ ಬಂಗಲಗ. ಹೋಗ ಹೊರಗ ಹಾಸಿನಂಗ ತಾಳೋ ಹೆಟ್ಟಕ, ಹೋಗ ಹೊರಗ ಹಾಸಿನಂಗ ತಾಳೋ ಹೆಟ್ಟಕ. ಯಪ್ಪ ಇನ್ನು ಎಲ್ಲಿ ಹೊರಗಿಲ್ಲ ಕುಸ್ತಿ ಕಟ್ಟಕ. ಹೆಂಗಾರ ಬಾರ ಬರಗೆಟ್ಟ ಕುಂತೇವ, ಹೆಂಗಾರ ಬಾರ ಹುಡುಗಿ ಬರಗೆಟ್ಟ ಕುಂತೇವ. ಮಕ್ಕಳ ಮಾಡಿ ಅಟ್ಟಿ ಮನೆಗೆ, ಮಕ್ಕಳ ಮಾಡಿ ಅಟ್ಟಿ ಮನೆಗೆ ತಮ್ಮನ ಮಗಳ ಬಂದಾಳಂತ ಏನು ಮಾರಿ ಹಾಕ್ಯಾರಿ ಚೂಡಿದಾರ, ಏನು ಮಾರಿ ಹಾಕ್ಯಾರಿ ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿಗಾರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿಗಾರಿದಾರ. ಈಕೆ ಕೂದಲ ನೋಡಿ ಊರ ಹುಡುಗರು ಬೆನ್ನ ಹತ್ತತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯನ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯನ ಹುಡುಗ್ಯಾರ. ವಾ ವಾ ವಾ. ಓಡಿ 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 ಹುಡುಗರು ಜಾತ್ರೆಗೊಂದ ಬಾಳ ಹೋಗಿತ್ತಿ, ನನ್ನ ಬಾಳ ನೋಡಕತ್ತಿ, ನಿನ್ನ ಬೆನ್ನ ರಾತ್ರಿ ಹತ್ತಂಗ ಕೈಯ ಕೆಟ್ಟ ನಾನು ತಿರುಗಂಗ. ನಿನ್ನ ಹಿಂದ ಉಡಾಳ ಹುಡುಗಿ ನನ್ನ ಹಿಂದ ಒಬ್ಬಲಿ ಕಣ ಇದ್ದು ಸತ್ತಂಗ, ಈ ವರ್ಷ ಇದ್ದಿರುನು ಸತ್ತಂಗ. ಈ ವರ್ಷ ಮಾಡೋನು ಡಿಂಗಡಂಗ, ಈ ವರ್ಷ ಮಾಡೋನು ಡಿಂಗಡಂಗ, ಬೆಳಗಾಲಿ ಊರಾಗ ಲವ್ ಸಾಂಗ. ಏನು ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ, ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಪೌಣ್ಯರ ಹುಡುಗ್ಯಾರ. ಮಕ್ಕಳ ಮನಿ ಅಟ್ಟಿ ಮನೆಗೆ, ಮಕ್ಕಳ ಮನಿ ಅಟ್ಟಿ ಮನೆಗೆ ತಮ್ಮನ ಮಗಳ ಬಂದಾಳಂತ ಏನು ಮಾರಿ ಹಾಕ್ಯಾಳು ಚೂಡಿದಾರ, ಯಪ್ಪ ಮಿಂಚುವಂಗ ಹಾಕ್ಯಾಳು ಚೂಡಿದಾರ. ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ, ಎಡಗಾಲ ಎತ್ತ ತಾಳ ಕಟ್ಟಿ ಕರಿದಾರ. ಈಕಿ ಕೂದಲ ನೋಡಿ ಊರ ಹುಡುಗರು ಬೆನ್ನ ಹತ್ತತಾರ. ಸುಮ್ಮ ಸುಮ್ಮ ಕಣ್ಣಿಗೆ ಬೀಳ್ತಾರ ಬರಗೆಟ್ಟ ಕುಂತೇವ, ಹೆಂಗಾರ ಮಾರ ಹುಡುಗಿ ಬರಗೆಟ್ಟ. ಮಕ್ಕಳ ಮನೆ.
ಚಂದ್ರದಿಗ ಜನಿಬಿ ಕುಂತಲಾಗ ನನ್ನ ಬಿಡಿ ಹೂವನಾಯಿ ತಂಗದುಂಬಿ ಬಿಸಿಲಾಗ ಸೊಕ್ಕಿ ಗಾಡಿ ತರಿಬಿ ಜಿಗದ ಬಾದಿ ಕೊಂಬಿನ ಬಂದ್ರ ಓಡಿ ಹೊಲಿ ಹಿಂಗ್ಯಾಕ ಆತ ನಿನ್ನ ಬುದ್ಧಿ ಏನಾರ ತಿಳಿಸ ನಿನ್ನ ಸುದ್ದಿ. ಒಬ್ಬನ ಸಿಕ್ರ ಮಾತಾಡಂಗೆ ಬುದ್ಧಿ ಗೋತಿ, ಒಬ್ಬನ ಸಿಕ್ರ ಮಾತಾಡಂಗೆ ಬುದ್ಧಿ ಗೋತಿ, ಮಾತಿನ್ಯಾಗ ಏನು ಹುಡುಗಿ ಮೋಡಿ ಮಾಡಿದಿ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ. ಮಕ್ಕಳ ಮಾಡಿ ಅಂತಿ ಮನೆಗೆ ಸಫಲಗಳ ಬಂದಾಳಂತ ಏನು ಮಾರಿ ಹಾಕ್ಯಾಳು ಚೂಡಿದಾರ, ಪಮಿಸುವಂಗ ಹಾಕ್ಯಾಳು ಚೂಡಿದಾರ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಬರಗೆಟ್ಟೆ ನಿಂತೇನ.
ನೀನು ಬರ್ಗೈತೆ
ಇಲ್ಲ, ನೀ ಹಾಡೋದು ಹೇಳಿನಿ.
ಲಿಸ್ಟ್ನ್ಯಾಗ ನಾವು ಒಬ್ಬನೇ ಇದ್ದೆ. ಓಕೆ, thank you. ಬರ್ಲಿ ಒಂದ್ಸರಿ ನಮ್ಮ ಮುತ್ತನ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದ್ರಿ ಬಸವಣ್ಣ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಬಸವಣ್ಣ ಲಗೋನ ನಿಮ್ಮನ್ನ
ನಮ್ಮ ರಮ್ಯ ಬೆಳಗಲಿ ಜನತೆಗೆ ಹೃದಯಪೂರ್ವಕ
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ.
ಭಜನಾ ಮಾಡೋ ಟೈಮ್ದಾಗ ಗಜ್ಮಾ ಮಾಡಿ
ಆಯ್
ಈ ಶ್ರಾವಣ
ಏ ಪ್ಲೀಸ್, ಗಜಮ ಅಂದ್ರೆ ಏನು?
ನಿಂಗೆ ಗೊತ್ತಾಗ್ಬೇಕನ? ಹನ್ನೊಂದು ಅಮಾಸೆ ನಮ್ಮ ಕಾಕನಂತೆ ಬಾನಿ.
ಈ ಶ್ರಾವಣದಾಗ ಎಲ್ರು ಭಜನಾ ಮಾಡ್ಬೇಕಿತ್ತು, ಬಟ್ ಎಲ್ರು ಗಜ್ಮಾ ಮಾಡತ್ತಾರ. ದಿನೇಶ್,
ಓಕೆ, ಏ ಅವಿ ಏನ ಅಂದಲ್ಲ ಬಾಯ್ ಬಾಯ್ ನಮ್ಮ ಹುಡ್ರು ಹೇಳ್ತಾರ ಬಾಯ್.
ಗಜ್ಮಾ ಅಂದ್ರೆ ಏನಂತ ಈಕಿ ನೋಡಕ್ ಹೆಂಗದಾಳ್ರಿ?
ಅವನವನ ನಮ್ಮ ಇಲ್ಲಿ ಹೈವೇ ಅಡ್ಡ ಹೈವೇ ರೋಡಿಗೆ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳಪ್ಪ.
ಗಜ.
ಹಾಯ್,
ಹೊಳ ಮುಳ ಅವಿ ನೀ ನನ್ನಂತಕ ಬರ್ತಿಲ್ಲ, ನಾ ಇಂಡಿಕಾ ಕಾರಾಗಿ ನೀ ನನ್ನ ಮ್ಯಾಪ್ ಇದ್ರ ಅಪ್ಪಚ್ಚಿ ನಾನು.
ಎದರ್ಲೆ ಬಳಿಬೇಕು
ಹ್ಞೂ ಹೇಗ ನೋಡಿ, ಎರಡ್ ಸಾವಿರ ಲೀಟರ್ ಸೆಟ್ಯಾಕ್ಸ್ ಆಗ್ಯಾಳ.
ನೋಡಲ್ಲ, ನಮ್ಮವ್ವ ಕುಂತಾಳ ನೋಡ್, ನಾ ಹೋಗ್ಬಿಡ್ತೀನಿ ನೋಡಿ.
ಯಾರು ಯಾವ ನಿಮ್ಮವ?
ಆ ಅಲ್ಲಿ ಕುಂತಾಳ ನೋಡಲ್ಲಿ, ಹಳದಿ ಕಲರ್ ಸೀರೆ,
ನಿಮ್ಮವ ನಿನಗೆ ಏನ್ ತಿನ್ನಿಸ್ಬೇಕು ಹೇಳ?
ಪಾನಿಪುರಿ ಉಂಡಿ, ಆ ಹಾಲು
ಹಾಲು ಕುಡ್ದಿಲ್ಲ ನೀ? ನಿನಗ ನಾ ಹೇಳ್ದಂಗ ಮಾಡ್ಯಾರ ಆಳವ್ರು.
ಯಾಕ?
ನೀ ದಾಡಿಸಿ ಅಲ್ಲಿ ಅಂತ ನಿಮ್ಮವ್ ನಿನಗ ದಿನ ಹಾಲ್ನ್ಯಾಗ ಹೇಲ್ ಹಾಕಿ ಕುಡ್ಸ್ಯಾಳ.
ಏ ಹಾಲಲ್ಲಿ ಹೇಲ ಇದು ಏನದ? ಹಾ, ನಾನು ಅನ್ನ ಅಂದೆ ಹೇಲಕ್ಕಿ.
ಏಲಕ್ಕಿ. ನಮ್ಮಂಗ ಹಾಲು ಕುಡಿ, ತಾಕತ್ ಬರ್ತೈತಿ.
ನೀ ಹಾಲು ಕುಡಿತಿಲ್ಲ?
ಹಾ.
ಆ ತೆಂಗಿನ ಗಿಡ ಅಳಗಾಡಸ.
ಎಲ್ಲ ನೀವು ನಿಮ್ಮ ಹುಡುಗರು ಸೇರಿ ಅಳಗಾಡ್ಸಿ ನೋಡಿ.
ಏ ಮನಸ್ಸು ಮಾಡಿದ್ರೆ ದಿನಕ್ಕೆ ಐವತ್ತಕ್ಕ ಐವತ್ತು ಗಿಡ ಅಳಗಾಡಿಸ್ತೀವಿ ನಾವು.
ಹೆಂಗ?
ನಿನ್ನ ಅವನು ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಮ್ ತಾವ ಅಳಗಾಡ್ತಾವ.
ಏನು ಕಿಸ್ಬಾಸಿ.
ಹೆಂಗ ಇನ್ನೊಂದು ಗೊತ್ತನ?
ಏನು?
ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಒಂದು ನಾಯಿ ನಮ್ಮ ಮುಂದೆ ಬರೋದಿಲ್ಲ ಕಕ್ಕ.
ಯಾಕ?
ಮ್ಯಾ ಬೀಳ್ ಸತಿಗತ್ರ. ಇನ್ನೊಂದು ಇನ್ನೊಂದು ಗೊತ್ತ?
ನೋಡಲ್ಲಿ ರೆಡಿ, ನಿಮ್ಮ ಕಾಕ ರೆಡಿನದ ನೋಡಲ್ಲಿ.
ಏ ಇನ್ನೊಂದು ಗೊತ್ತನ? ಅವ ನಮ್ಮ ಕುಡುಕರ ಸಂಘದ ರಾಜ್ಯಾಧ್ಯಕ್ಷ. ನಿಂಗೆ ಇನ್ನೊಂದು ಗೊತ್ತನ?
ಏನು?
ನಮ್ಮ ಕುಡುಕರ ಮನೆಗೆ ಒಬ್ರು ಕಳ್ರ ಬರಂಗಿಲ್ಲ.
ಯಾಕ?
ನಾವ ಕುಡಿಯೋ ಸಂಬಂಧ ಎಲ್ಲ ಅಳು ಮಾಡಿ ಮನೆ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾರ ಅವ್ರು ಬಗ್ಗಕ್ಕಲ್ಲಿ.
ನಿಮ್ಮ ಕರೆಕ್ಟಾಗಿ ಒಬ್ಬಾಕಿ ಜೋಡಿ ಕುಡಿ.
ನಾವೊಂದ್ ಕೇಳೆ,
ಹಾ, ಹೇಳ.
ಮೊನ್ನೆ ನವರಾತ್ರಿ ಯಾರ್ಯಾರು ಒಂಬತ್ತು ದಿನ ಬನ್ನಿ ಗಿಡ ಪೂಜೆ ಮಾಡ್ರಿ ಕೈ ಎತ್ತಿಸ್.
ಎಲ್ಲಾರು ಮಾಡಿ, ಮುತ್ತೈದೆಯರು ಅಷ್ಟು ಮಾಡಿ ನೋಡ್ರಿ. ಹೇ ಹೇ
ವಾವ್ ಸೂಪರ್. ಸಣ್ಣ ಬೆಳಗ್ಲಿಗೆ ಇಷ್ಟು ಮಂದಿ ಬನ್ನಿ ಗಿಡಕ್ಕೆ ನಡ್ಕೊಂಡ್ರೆ ಅಯ್ಯೋ ತಾಡಿ ಸುಮ್ಮನೆ.
ಆ ನೋಡಲಿ, ಹೌದು, ಚಲೋ ಗಂಡ ಸಿಗ್ಲಿ ಕೂಡ.
ನಿಮಗ ಒಂದು ದಿನಾರ ದೇವ್ರ ಭೇಟಿಗೆನ್ನ ನಾ ಹೇಳದ್ರ ತಡಿಬೇ.
ನಿಮಗ್ ಭೇಟಿಯಾಗ್ಯಾನ? ಹಾ,
ನಿಮಗ ಒಂದ್ ದಿನ ದೇವ್ರ ಭೇಟಿಗೆನ್ನ
ನಿಮಗ ನಿಮ್ಮ ಹುಡುಗರಿಗೆ ಭೇಟಿ ಹೆಂಗ?
ನನಗ ನಮ್ಮನಗ ದಿನ ಭೇಟಿ ಆಗ್ಯಾನ. ಅವನ ಯಾವ್ದಾರ ಟೆನ್ಷನ್ ಹೆಚ್ಚ ಅನ್ಕೋ ಘಟಪ್ರಭು ನದಿ ದಂಡೆಗೆ ಎರಡು ತ್ರಿಬಲ್ ಎಕ್ಸ್ ರಮ್ ತೊಗೊಂಡೋಗಿ ಕುಂತೀವಿ ಅಂದ್ರ ಎಲ್ಲಾ ದೇವ್ರ ಮುಂದೆ ಬರ್ತಾವ. ಎಲ್ಲಾ ದೇವ್ರ ಮುಂದೆ ಬಂದು ಏನಂತ ಗೊತ್ತನ?
ಏನಂತ?
ಕಂದ ಕಂದ ನಿನಗ ಉಪ್ಪಿನಕಾಯಿ ಕೊಡ್ಲ್ಯಾ ಚೀಪ್ಸ್ ಕೊಡ್ಲ್ಯಾ ಅಂತಾವ.
ಹಾ ಹಾ ಹೌದು, ಕರೆಕ್ಟಾಗಿ ಕೊಡೋದು ನಿಮ್ ನಿಮ್ಮ ಮನೆ ಬಾಗ್ಲ ಬಾರ್.
ಏ ಆ ವಿಷಯದಾಗ ನಮ್ಮ ನಿಯತ್ ಯಾರು ಆಗೋದಿಲ್ಲ.
ಹಾಯ್, ಹೆಂಗ?
ಕಂಠ ಪೂರ್ತಿ ಕುಡಿಸ್ನಿ, ಫುಲ್ ಟೈಟ್ ಕುಡಿಸ್ನಿ ಅಂತ ನಿಷೇಧಾಗು ಸೀದಾ ಹೋಗಿ ನಮ್ಮ ಮನೆ ಬಾಗ್ಲನ ಬಡುತ್ತೀವಿ ನಾವು ದೋಸ್ತ.
ಕುಡಿ. ಆ ಕುಡಿ.
ಅಟ್ ನಿಯತ್ ನಾವು.
ಮಂದಿ ಬಾಗ್ಲ ಬಾರ್ಸ್ರಿ ಕಸ್ಬರ್ಗಿ, ಗೊತ್ತೈತಿಲ್ಲ ನಿಮಗೆ.
ಈಗ ಇತ್ತಿತ್ಲಾಗ ಹಂಗ ನಡ್ದೈತಳ.
ಯಾಕ?
ನಿಜ ಹೆಚ್ಚದ ನಮ್ಮದ ಯಾವ್ದೋ ಮಂದಿದ ಯಾವ್ದೋ ಗೊತ್ತಾಗೋದಿಲ್ಲ. ಅಂದ್ರ ಮೊದಲ ಮೊದಲ ಪ್ಯೂರ್ ಬರ್ತಿತ್ತು, ಈಗ ಮಿಕ್ಸ್ ಬರಕತೈತಿ.
ಅದಕ್ಕ ಅದಕ್ಕ ಹಿರಿಯರು ಒಂದ್ ಮಾತು ಹೇಳ್ಯಾರ, ಒಂದ್ ಮಾಡ್ಕೊಂಡು ಹಾಲು ಕುಡಿ, ಆ
ಏನಂತ ಯಾರು ಮಾಡ್ಕೊಂಡು ಬಿಯರ್ ಕುಡಿ.
ಹಾಟ
ಇನ್ನೊಂದು ಹೇಳ್ಯಾರಲ್ಲ ಗೊತ್ತೇನ?
ಏನು?
ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ.
ಅಡವ್ಯಾಗ ಅಡಿಕೆ ಹೊಡಿಬಾರ್ದ, ಮುದುಕಾಗ ಮದ್ವಿ ಮಾಡಬಾರ್ದು.
ಚಲೋ ಅದ ಅವ್ರು ಹೇಳಿದ್ದ.
ಯಾಕ?
ಅಡಿಕ್ಯಾಗ ಅಡಿಗೆ ಹೊಡೆದ್ರ ಕಾಕಾಗ ಮದುವೆ ಮಾಡಿದ್ರೆ
ಅಡಿಪಾಲ ಈ ಹುಡುಗರು ಪಾಲ ಎಟ್ ಎಟ್ ಬರ್ಗೆಟ್ಟವ
ರೋಗಿ ಬಯಸಿದ್ದ ಹಾಲು ಅನ್ನ, ರೋಗಿ ಬಯಸಿದ್ದ ಹಾಲು ಅನ್ನ.
ಅಲ್ಲ, ಪಾಪ ಮುದುಕಾಗೆ ನಿಗತ್ತನೆ.
ಅಪ್ಪಿ ನಮ್ಮ ಕಡೆ ನೀಗುತ್ತಾ ಆಗತ್ತನ್ನೋ ಮಾತಾ ಇಲ್ಲ, ಡೈರೆಕ್ಟ್.
ಆ ಮತ್ತೆ
ಓಕೆ, ಧನ್ಯವಾದಗಳು. ಈಗ ನಮ್ಮ ದಿನೇಶ್ ಅವರ ಫೈವ್ ಡ್ಯಾನ್ಸ್ ಅಂತ ಬರ್ತದೆ.